ಆಶ್ರಮದಲ್ಲಿ ಊಟದ ನಿಯಮನೂ ಹೀಗೆ ಇರ್ತಿತ್ತು. ಮೊದಲು ಆಶ್ರಮನ ಅವಲಂಬಿಸಿರುವ ನಾಯಿ ಕೋತಿಗಳಿಗೆ ಹಾಗೂ ಇತರೆ ಪ್ರಾಣಿಗಳಿಗೆ, ನಂತರ ಬಂದ ದೀನರಿಗೆ ಹಾಗೂ ಸಂತರಿಗೆ, ಇದಾದ ನಂತರವೇ ಭಕ್ತರಿಗೆ ಊಟದ ವ್ಯವಸ್ಥೆ ಮಾಡಲಾಗ್ತಿತ್ತು. ರಮಣಾಶ್ರಮದಲ್ಲಿ ಸಮಸ್ತ ಪ್ರಾಣಿಕೋಟಿಯನ್ನು ಆತ್ಮಸ್ವರೂಪವಾಗಿ ನೋಡ್ತಿದ್ರು. ರಮಣಾಶ್ರಮದ ಪ್ರಾಣಿಗಳಿಗೆ ಸಮಯಕ್ಕೆ ಸರಿಯಾಗಿ ಊಟ, ಸ್ನಾನ, ವ್ಯಾಧಿ ಬಂದ್ರೆ ಉಪಚಾರ, ಒಂದು ವೇಳೆ ಯಾವುದಾದರೂ ಹಸು ಪ್ರಸವಿಸಿದರೆ ಅದಕ್ಕೆ ಬೇಕಾದ ಶುಶ್ರೂಷೆ, ಮರಣಿಸಿದರೆ ಶಾಸ್ತ್ರೋಕ್ತವಾಗಿ ಅಂತ್ಯಕ್ರಿಯೆ, ಇದು ರಮಣಾಶ್ರಮದ ನಿಯಮಗಳು. ಭಗವಾನ್ ರಮಣರು ತಮ್ಮ ದೇಹತ್ಯಾಗ ಮಾಡೋವರೆಗೂ ಆಶ್ರಮವನ್ನು ಬಿಟ್ಟು ಎಲ್ಲೂ ಹೋಗಲೇ ಇಲ್ಲ. ಐವತ್ನಾಲ್ಕು ವರ್ಷಗಳು ಆಶ್ರಮದಲ್ಲೇ ಇದ್ರು. ಆಶ್ರಮದ ಜೀವನ ಆನಂದಮಯವಾಗಿ ಸಂತೋಷದಿಂದ ಕೂಡಿದ ಜೀವನವಾಗಿತ್ತು. ರಮಣರ ಸೋದರ ನಿರಂಜನಾನಂದ ಸ್ವಾಮಿ ರಮಣಾಶ್ರಮದ ಎಲ್ಲಾ ಜವಾಬ್ದಾರಿಗಳನ್ನು ಅಚ್ಚುಕಟ್ಟಾಗಿ ನಿರ್ವಹಿಸುತ್ತಿದ್ರು. ಆಶ್ರಮವನ್ನು ಅನೇಕ ವಿಭಾಗಗಳಾಗಿ ವಿಂಗಡಿಸಲಾಗಿತ್ತು. ಮಾತೃಭೂತೇಶ್ವರಾಲಯ, ಧ್ಯಾನ ಮಂದಿರ, ಇದರ ಜೊತೆ ಗೋಶಾಲೆ, ವೇದ ಪಾಠಶಾಲೆ, ಭೋಜನ ಶಾಲೆ, ಕಚೇರಿಗಳು ಇತ್ಯಾದಿಗಳು ಹೀಗೆ ಕಾರ್ಯನಿರ್ವಹಿಸ್ತಿದ್ವು.